ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ ವಿದ್ಯಾಗಿರಿ ಪೊಲೀಸ್ ಠಾಣೆಯಲ್ಲಿ ಇದೇ ತಿಂಗಳು 7ನೇ ತಾರೀಕು ಒಂದು ಪ್ರಕರಣ ದಾಖಲಾಗುತ್ತೆ. ಅದೊಂದು ಮನುಷ್ಯ ಕಾಣೆ ಪ್ರಕರಣ, ಮಿಸ್ಸಿಂಗ್ ಕೇಸ್ ಅಂತ ಏನು ಹೇಳ್ತೀವಿ ಅದು. ಒಂದೇ ಪ್ರಕರಣದಲ್ಲಿ ಒಟ್ಟು 8 ಜನ ನಾಪತ್ತೆಯಾಗಿರುವಂಥದ್ದು ಕಂಡುಬರುತ್ತೆ. ಅದರಲ್ಲಿ ಅಣ್ಣ ತಮ್ಮಂದರ ಹೆಂಡತಿಯರು ಇಬ್ಬರು, ಮತ್ತು ಆ ಪ್ರತಿ ಹೆಣ್ಮಕ್ಳಿಗೆ ಮೂರು ಮೂರು ಜನ ಮಕ್ಕಳು, ಒಟ್ಟು 6 ಜನ ಮಕ್ಕಳು ಮತ್ತು ಇಬ್ಬರು ಹೆಂಗಸರು ನಾಪತ್ತೆಯಾಗಿದ್ದಾರೆ ಅಂತಂದು ಕಂಪ್ಲೇಂಟ್ ಆಗುತ್ತೆ. ಕಂಪ್ಲೇಂಟ್ ಆದ ತಕ್ಷಣ ಅವ್ರನ್ನ ಹುಡ್ಕೋಂಥ ಪ್ರಯತ್ನ ನಮ್ಮ ವಿದ್ಯಾಗಿರಿ ಮತ್ತು ಧಾರವಾಡ ACP ಅವರ ನೇತೃತ್ವದಲ್ಲಿ ಅವರ ಸಂಪೂರ್ಣ ತಂಡ ಕಾರ್ಯೋನ್ಮುಖ ಆಗುತ್ತೆ. 6 ಜನ ಮಕ್ಕಳಿದ್ದರಿಂದ ಭಾಳ ಆತಂಕ ಉಂಟಾಗಿರುತ್ತೆ ಅಲ್ಲಿ. ಮತ್ತು ಸುತ್ತಮುತ್ತಲ ಏರಿಯಾದಲ್ಲಿ, ಧಾರವಾಡದ ಭಾಗದಲ್ಲಿ ಮಕ್ಕಳು ನಾಪತ್ತೆಯಾಗಿದ್ದಾರೆ ಅನ್ನುವಂಥದ್ದು ಸ್ವಲ್ಪ ದೊಡ್ಡ ಸುದ್ದಿಯಾಗಿ ಆತಂಕ ನಿರ್ಮಾಣ ಆಗಿರುತ್ತೆ. ನಂತರದಲ್ಲಿ ನಿರಂತರವಾಗಿ ನಾವು ಪತ್ತೆ ಕಾರ್ಯ ಮುಂದುವರಿಸಿದಂಥ ಸಂದರ್ಭದಲ್ಲಿ ನಮಗೆ ಬೆಂಗಳೂರಲ್ಲಿ ಸ್ವಲ್ಪ ಲೀಡ್ ಸಿಗುತ್ತೆ. ಏನಂದರೆ ಬೆಂಗಳೂರು ಹೆಬ್ಬಾಳ ಭಾಗದ ಕೆಲ ಪ್ರದೇಶಗಳಲ್ಲಿ ಇವರು 8 ಜನ ಜೊತೆಗೆ ಮೂವ್ಮೆಂಟ್ ಆಗಿರುವಂಥದ್ದು ಕಂಡುಬರುತ್ತೆ. ಸೊ ಆ ಪ್ರಯತ್ನ ಮುಂದುವರೆದು ಮತ್ತು ಬೇರೆ ಬೇರೆ ಕಡೆ ಹೋಗಿದ್ದಾರೆ ಅಂತ ಸಿಕ್ಕ ಲೀಡ್ ಮೇಲೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಮತ್ತು ಇವನ್ ನಮ್ಮ ತಂಡ ಹೈದರಾಬಾದ್ ಮತ್ತು ಗೋವಾ, ಮಹಾರಾಷ್ಟ್ರ ಭಾಗಕ್ಕೂ ಕೂಡ ಕೆಲವು ಸಿಬ್ಬಂದಿಗಳನ್ನು ಕಳಿಸಿ ಹುಡ್ಕುವಂಥ ಕೆಲಸ ಮಾಡ್ತಾರೆ. ನಿನ್ನೆ ಒಂದು ಕರೆ ಬರುತ್ತೆ, ಈ ಕುಟುಂಬ ಸದಸ್ಯರಿಗೆ ಕರೆ ಬಂದುಬಿಟ್ಟು ಆ ಕರೆಯಲ್ಲಿ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಹಣವನ್ನು ಒಂದು ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಂದು ಡಿಮ್ಯಾಂಡ್ ಮಾಡ್ತಾರೆ. ಮಕ್ಕಳ ಬಗ್ಗೆ ಯಾವ ಕಾಳಜಿ ಇಲ್ಲ, ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಟ್ಟು ಯಾರಿಗಾದರೂ ಬೇಕಿದ್ದರೆ ಕೊಟ್ಬಿಟ್ಟು ನಾವು ನಂತರ ನಿಮ್ಗೆ ಯಾವತ್ತೂ ಸಿಗ್ದಂಗೆ ಸಾಧ್ಯವಾದರೆ ನೇಪಾಳದ ಕಡೆ ಹೋಗ್ಬಿಡ್ತೀವಿ ಅಂತೆಲ್ಲ ಬೆದರಿಕೆ ಹಾಕ್ತಾರೆ. ಯಾರು ಈ ಇಬ್ಬರು ಗಂಡಸರೇನಿದ್ದಾರೆ ಅವರು, ಅವ್ರ ಜೊತೆ ಇದ್ದಂಥ ಈ ಮನೆ ಸೊಸೆಂದರು ಒಟ್ಟು ಈ 4 ಜನ ಮಾತಾಡ್ಬಿಟ್ಟು ಈ ಮಾತನ್ನು ಹೇಳ್ತಾರೆ. ಅದರಿಂದ ಆತಂಕ ಉಂಟಾಗಿ ಅವರು ಇವತ್ತು ಬೆಳಗ್ಗೆ ಬಂದು ಒಂದು ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್, ಅಂದರೆ ತಾಯಿ ಮತ್ತು ತಾಯಿಯ ಜೊತೆ ಇದ್ದಂಥ ಗಂಡಸು ಯಾರಿದ್ದಾನೆ ಆ ಇಬ್ಬರು ತಾಯಂದರು ಮತ್ತು ಅವರಿಬ್ಬರ ಜೊತೆ ಇದ್ದಂಥ ಇಬ್ಬರು ಗಂಡಸರು ಸೇರಿ ನಮ್ಮ 6 ಮಕ್ಕಳನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ ಮತ್ತು ಹಣ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಅಂತಂದು ಅವರು ಒಂದು ಫಿರ್ಯಾದನ್ನು ಇವತ್ತು ಬೆಳಗ್ಗೆ ಕೊಡ್ತಾರೆ. ಈ ಮಧ್ಯೆ ನಮ್ಮ ತಂಡ ಏನು ಬೆಂಗಳೂರಲ್ಲಿ ಇತ್ತು, ಆ ತಂಡ ಈ 8 ಜನರನ್ನು ವಶಪಡಿಸ್ಕೊಳ್ಳೋದ್ರಲ್ಲಿ ಯಶಸ್ವಿಯಾಗಿದೆ. ಮತ್ತು ಆ 8 ಜನರ ಜೊತೆ ಯಾರಿಬ್ಬರು ಗಂಡು ಮಕ್ಕಳಿದ್ದರು ಅವ್ರನ್ನೂ ಕೂಡ ಅರೆಸ್ಟ್ ವಶಕ್ಕೆ ತೊಗೊಂಡು ಠಾಣೆಗೆ ತೊಗೊಂಬರ್ತಾರೆ. ಠಾಣೆಗೆ ತಂದು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಇಬ್ಬರು ಹೆಣ್ಮಕ್ಳೇನಿದ್ದಾರೆ ಇವರಿಗೆ ಭಾಳಷ್ಟು ವರ್ಷಗಳಿಂದ ಈ ಇಬ್ಬರು ಪ್ರಕರಣದ ಇತರೆ ಆರೋಪಿಗಳೇನಿದ್ದಾರೆ ಅವರ ಹೆಸರುಗಳು ಮುತ್ತುರಾಜ್, ಇವನು ಮೂಲತಃ ಶಿಕಾರಿಪುರದವನು, ಮತ್ತು ಇನ್ನೊಬ್ಬ ಸುನಿಲ್ ಅಂತ, ಇವನು ಧಾರವಾಡ ಮೂಲದವನು. ಇವರಿಬ್ಬರ ಜೊತೆ ಪ್ರಿಯಾಂಕಾ ಮತ್ತು ರೇಷ್ಮಾ ಲಿಯಾಸ್ ರಶ್ಮಿ ಅವ್ರಿಗೆ ಸಂಪರ್ಕ ಇರುವಂಥದ್ದು, ಭಾಳಷ್ಟು ವರ್ಷಗಳಿಂದ ಪರಿಚಯ ಇರುವಂಥದ್ದು. ಮತ್ತು ಇದರಲ್ಲಿ ಒಬ್ಬ ಹೆಣ್ಮಗಳು ಗಂಡ ತೀರ್ಕೊಂಡಿರ್ತಾನೆ, ಸೊ ಆಕೆಗೆ ಅವನ ಜೊತೆ ಸಂಬಂಧ ಇರುವಂಥದ್ದು. ಮತ್ತು ಇನ್ನೊಂದು ಹುಡುಗಿ ಕೂಡ ಹಳೆ ಪ್ರಿಯಕರ ಇವನು, ಅಂದರೆ ಭಾಳಷ್ಟು ವರ್ಷಗಳ ಹಿಂದೆ ಒಬ್ರಿಗೊಬ್ರು ಪ್ರೀತಿಸಿರ್ತಾರೆ, ಮದುವೆ ಆಗೋಕ್ಕಾಗಿರಲ್ಲ, ಬೇರೆ ಮದುವೆ ಆಗ್ಬಿಟ್ಟು ಇವಳು 3 ಜನ ಮಕ್ಕಳಿರ್ತಾರೆ. ಸೊ ಈ ಒಂದು ಹಳೆಯ ಪರಿಚಯ ಮತ್ತು ಸ್ನೇಹದ ಹಿನ್ನೆಲೆಯಲ್ಲಿ ಅವರಿಗೆ ಸಂಬಂಧ ಇದ್ದದ್ರ ಹಿನ್ನೆಲೆಯಲ್ಲಿ ಅವರು ಭಾಳಷ್ಟು ಬಾರಿ ಥ್ರೆಟನ್ ಮಾಡಿರ್ತಾರೆ. ಈ ಡೈವರ್ಸ್ ಕೊಟ್ಬಿಡಿ, ಯಾರಿಗೊಬ್ಬನಿಗೆ ಗಂಡ ಬದುಕಿದ ನಾವು ಡೈವರ್ಸ್ ಕೊಡಿಸು ಅಂತ ಎಲ್ಲ ಡಿಮ್ಯಾಂಡ್ ಮಾಡಿರ್ತಾರೆ. ಇನ್ನೊಬ್ಳು ಏನಿದ್ದಾರೆ ಅವ್ರಿಗೆ ಮಕ್ಕಳು ನೀವು ಇಟ್ಕೊಳ್ಳಿ, ನಮಗೆ ಇವಳನ್ನ ಕಳಿಸ್ಕೊಡಿ, ಏನು ಕಿರಿಕಿರಿ ಮಾಡ್ದಂಗೆ ಅಂತಲೂ ಡಿಮ್ಯಾಂಡ್ ಮಾಡಿರ್ತಾರೆ. ಅದು ಯಾವುದೂ ಆಗಿರಲ್ಲ. ಅದೆಲ್ಲದರ ಹಿನ್ನೆಲೆಯಲ್ಲಿ ಇವರು ಮಕ್ಕಳನ್ನು ಕರ್ಕೊಂಡು ತಮ್ಮ ತಮ್ಮ ಯಾರು ಪುರುಷ ಮಿತ್ರರಿದ್ದಾರೆ ಅವ್ರ ಜೊತೆ ಮನೆ ಬಿಟ್ಟು ಹೋಗಿರುವಂಥದ್ದು. ಮತ್ತು ನಿನ್ನೆ ಮಕ್ಕಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಮತ್ತು ಹಣ ಕೊಡಲಿಲ್ಲ ಅಂದರೆ ಮಕ್ಕಳನ್ನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಡ್ತೀವಿ ಅನ್ನೋ ರೀತಿಯಲ್ಲಿ ಬೆದರಿಕೆ ಹಾಕಿದ ಹಿನ್ನೆಲೆಯಲ್ಲಿ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್ ಆ ಒಂದು ಪ್ರಕರಣದ ಅಡಿಯಲ್ಲಿ ಒಟ್ಟು 4 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಮುತ್ತುರಾಜ್ ಈ ಒಂದು ಶಿಕಾರಿಪುರ, ಸುನೀಲ್ ಕರಿಗಾರ್ ಧಾರವಾಡ, ಪ್ರಿಯಾಂಕಾ ಮತ್ತು ರೇಷ್ಮಾ, ಈ 4 ಜನರನ್ನು ನಾವು ವಶಕ್ಕೆ ತೊಗೊಂಡು ವಿಚಾರಣೆಗೊಳಿಸಿದ್ದೀವಿ, ಒಳಪಡಿಸಿದ್ದೀವಿ. ಮತ್ತು ಅವ್ರ ಉದ್ದೇಶಗಳು ಮಕ್ಕಳನ್ನು ಸಾಧ್ಯವಾದರೆ ಎಷ್ಟು ಹಣ ಆಗುತ್ತೋ ಅಷ್ಟು ಹಣ ಇಸ್ಕೊಂಡ್ಬಿಟ್ಟು ಮಕ್ಕಳನ್ನ ಅವ್ರಿಗೆ ಕೊಟ್ಟು ನಮ್ಮ ಪಾಡಿಗೆ ನಾವು ಬೇರೆ ಎಲ್ಲಾದರೂ ಹೋಗೋಣ ಅಂತ ಉದ್ದೇಶ ಇರುತ್ತೆ. ಮತ್ತು ಅಕಸ್ಮಾತ್ ಹಣ ಕೊಡಲಿಲ್ಲ ಅಂದರೆ ಅಥವಾ ನಮ್ಮನ್ನು ಹುಡುಕಿಸಿ ಏನಾದರೂ ತೊಂದರೆ ಕೊಡ್ಬೋದು ಅನ್ನೋದ್ರ ಹಿನ್ನೆಲೆಯಲ್ಲಿ ಮಕ್ಕಳನ್ನ ಎಲ್ಲಿವರೆಗೂ ಇಟ್ಕೋತೀವೋ ಅಲ್ಲಿವರೆಗೂ ನಮಗೆ ಹಣದ ಮೂಲ ಹರಿವು ಇರುತ್ತೆ ಮತ್ತು ನಾವು ಸೇಫಾಗಿರ್ಬೋದು ಅಂತಂದು ಮಕ್ಕಳನ್ನು ಕೂಡ ಟೆಕ್ನಿಕಲಿ ಇವರು ಕಿಡ್ನ್ಯಾಪಿಂಗ್ ರೀತಿಯಲ್ಲೇ ವಶದಲ್ಲಿ ಇಟ್ಕೊಂಡಿರುವಂಥದ್ದು ಕಂಡು ಬಂದಿರೋದ್ರ ಹಿನ್ನೆಲೆಯಲ್ಲಿ ನಾವು ಅವ್ರು 4 ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿರೋ 4 ಜನಗಳ ಹೆಸರು ಮುತ್ತುರಾಜ್, ಸುನೀಲ್ ಕರಿಗಾರ್, ಪ್ರಿಯಾಂಕಾ ಮತ್ತು ರೇಷ್ಮಾ. ಇದರಲ್ಲಿ ಪ್ರಿಯಾಂಕಾ ಮತ್ತು ರೇಷ್ಮಾ ಮೂರು ಮೂರು ಮಕ್ಕಳ ತಾಯಂದರು. ಯಾವ 6 ಮಕ್ಕಳನ್ನು ಅಪಹರಣ ಮಾಡಿದ್ದಾರೆ ಮತ್ತು ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳ್ತಾರೆ, ಆ ಒಂದು ಮಕ್ಕಳ ತಾಯಂದರೆ ಆಗಿದ್ದಾರೆ.
Complainant name.
Deepak ಅಲ್ಲ, ಯಾರು ಅವರು? ಅವ್ರೇನಾಗಬೇಕು ಇವರಿಗೆ? ಬ್ರದರ?
ಗಂಡ ಸರ್, ಗಂಡ ಸರ್, ಗಂಡ sir, ರೇಷ್ಮಾನ್ ಗಂಡ ಸರ್.
one of the ಯಾರ ಹಸ್ಬೆಂಡು? ಸೊ ಈ ಪ್ರಕರಣದ ಕಂಪ್ಲೇನೆಂಟ್ ಏನಿದ್ದಾರೆ ದೀಪಕ್ ಸಾಮ್ರಾಣಿ ಅಂತ, ಇವನು ಈ ಪ್ರಕರಣದ ಒಬ್ಬರು ಆರೋಪಿ ಮತ್ತು 3 ಮಕ್ಕಳ ತಾಯಿ ಏನಿದ್ದಾರೆ ರಶ್ಮಿ ಅಲಿಯಾಸ್ ರೇಷ್ಮಾ ಅವರ ಒಬ್ಬ ಗಂಡನೇ ಆಗಿದ್ದಾನೆ.
ಆ ಇಬ್ಬರ ಹಿನ್ನೆಲೆ ಏನಾದ್ರು ಇದೆಯಾ ಸರ್? ಮುತ್ತುರಾಜ್ ಮತ್ತು ಸುನೀಲ್ ಯಾವ ಹೆಸರು ಏನು?
ಹಿನ್ನೆಲೆ ಬೇರೆ ಬೇರೆ ರೀತಿಯಲ್ಲಿದೆ ಅಂತ ಹೇಳ್ಕೊಳೋಂಥ ಹಿನ್ನೆಲೆ ಏನಿಲ್ಲ. ಏನಂದರೆ ಇದರಲ್ಲಿ ಒನ್ ಆಫ್ the fellows ಏನಿದ್ದಾನೆ ಅವನು ಭಾಳಷ್ಟು ವರ್ಷಗಳಿಂದ ಇಲ್ಲಿ ಧಾರವಾಡದಲ್ಲಿದ್ದಾಗ ಈ ಒಬ್ಬ ಹುಡುಗಿ ಜೊತೆ ಸ್ನೇಹ, ಪರಿಚಯ, ಪ್ರೀತಿ ಎಲ್ಲ ಇರುತ್ತೆ. ಅದಾದಮೇಲೆ ಅವ್ರ ಮನೆಯಲ್ಲಿ ಬೇರೆ ಕಡೆ ಕೊಟ್ಟು ಮದುವೆ ಮಾಡ್ತಾರೆ. ಒಂದು 7-8 ವರ್ಷದ ಕೆಳಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, 3 ಜನ ಮಕ್ಕಳು. ಸೊ ನಂತರದಲ್ಲಿ ಇದು ಮುಂದುವರಿಸಿದ್ದಾನೆ.
ಅಲ್ಲ, ಅವ್ರಿಗೆ ಅನುಮಾನ ಬಂದಿಲ್ಲ, ಅನುಮಾನ ಬಂದಿರಲಿಲ್ಲ ಅಂದ್ರೆ ಈಗ 6 ಮಂದಿ.
ಇನ್ನೊಂದು ಅನುಮಾನ ಅಲ್ಲ, ಈಗ ಈ ಒಂದು ಬೆದರಿಕೆ ಏನಿದೆ ಭಾಳಷ್ಟು ದಿನಗಳಿಂದ ನಡೆದಿದೆ. ಈ ನಿಮ್ಮ ಮನೆ ಮಕ್ಕಳನ್ನ ಕಳಿಸ್ಕೊಡಿ, ಏನು ಕಿರಿಕಿರಿ ಮಾಡಬೇಡಿ. ಮತ್ತು ಆ ಹೆಣ್ಮಕ್ಳಿಗೆ ಒಬ್ಬಳಿಗೆ ಗಂಡ ಸತ್ತೋಗಿದ್ದಾನೆ, ಇನ್ನೊಬ್ಬನಿಗೆ ಗಂಡ ಇದ್ದಾನೆ, ಬಟ್ ಈಕೆಗೆ ಪಾಲಿಗೆ ಏನು ಆಸ್ತಿ ಬರಬೇಕು ಅದನ್ನು ಬರೆಸ್ಕೊಟ್ಬಿಡಿ, ನಮ್ಮ ಪಾಡಿಗೆ ನಾವು ಹೋಗ್ತೀವಿ ಅಂತೆಲ್ಲ ಬೆದರಿಕೆ ಹಾಕಿದ್ದಾರೆ. ಅದು ವರ್ಕೌಟ್ ಆಗಿಲ್ಲ. ಆಮೇಲೆ ನೀವು ಹಿಂಗೆ ಮಾಡ್ತಿದ್ರೆ ಮಕ್ಕಳನ್ನ ಎತ್ತಾಕೊಂಡು ಹೋಗ್ತೀನಿ ಅಂತ ಈ ಪ್ರಕರಣದ ಪುರುಷ ಆರೋಪಿಗಳೇನಿದ್ದಾರೆ ಅವರು ಕೂಡ ಥ್ರೆಟನ್ ಮಾಡಿದ್ದಾರೆ. ಅದು ವರ್ಕೌಟ್ ಆಗಿಲ್ಲ. ಕಡೆಗೆ ಹಂಗಾಗಿ ಮಕ್ಕಳನ್ನ ಕರ್ಕೊಂಡು ಇವರು ಹೋಗಿದ್ದಾರೆ. ಹಾಗಾಗಿ ಒಂದು ಪ್ರಕರಣ ದಾಖಲಾಗಿದೆ. ಒಟ್ಟು 8 ಜನರ ನಾಪತ್ತೆಯಾಗಿ ಅಲ್ಲಿ ವಿದ್ಯಾಗಿರಿ ಭಾಗದಲ್ಲಿ ಸ್ವಲ್ಪ ಆತಂಕ ಉಂಟು ಮಾಡಿದಂಥ ಪ್ರಕರಣವನ್ನು ಸುಖಾಂತ್ಯಗೊಳಿಸಿದ್ದಾರೆ. ಪ್ರಕರಣದ 4